ಸ್ನೇಹಿತರೆ, ಭಾಳ ಮುಖ್ಯವಾಗಿ ಇವತ್ತಿನ ಯುವ ಜನಾಂಗ ಏನಾಗಿದೆ ಅಂತಂದರೆ ದುಶ್ಚಟಗಳಿಗೆ ದಾಸರಾಗಿದ್ದಾರೆ. ತಮಗೆಲ್ಲ ಗೊತ್ತಿರುವ ಹಾಗೆ ಅತಿಯಾದಂತಹ ಮದ್ಯಪಾನ ಸೇರುವಂಥ ಸೇದುವಂಥ ಮದ್ಯಪಾನ, ಅತಿಯಾದಂಥ ಧೂಮಪಾನ, ಮತ್ತು ಪಾಶ್ಚಿಮಾತ್ಯ ಒಂದು ಉಡುಪುಗಳ ಒಂದು ವ್ಯಾಮೋಹ ಆಗಿರ್ಬೋದು, ಅಥವಾ ಆಹಾರ ಪದ್ಧತಿ ಆಗಿರ್ಬೋದು, ಮತ್ತು ಅತಿಯಾದಂತಹ ಉಪ್ಪಿನ ಸೇವನೆ, ಅತಿಯಾದಂತಹ ಸಕ್ಕರೆ ಸೇವನೆ, ಅತಿಯಾದಂತಹ ಈ ರಿಫೈನ್ಡ್ ಆಯಿಲ್ ಸಂಸ್ಕರಿಸಿದ ಎಣ್ಣೆ ತಿನ್ನುವಂಥದ್ದಾಗಿರ್ಬೋದು, ಅತಿಯಾದಂತಹ ಈ ಮೈದಾ ಗೋಧಿ ಹಿಟ್ಟು ಬೇಕ್ರಿ ಪದಾರ್ಥಗಳನ್ನು ತಿನ್ನುವಂಥದ್ದಾಗಿರ್ಬೋದು, ಅಥವಾ ಈ ಪೆಪ್ಸಿ ಕೋಕೋ ಕೋಲಾ ಅಂತ ತಂಪು ಪಾನೀಯಗಳಾಗಿರ್ಬೋದು, ಅಥವಾ ಈ ರೀತಿ ಬೇರೆ ಬೇರೆ ಸುಮಾರು ಈ ಸ್ಥೂಲಕಾಯ ಕೆಲಸ ಕಡಿಮೆ ಮಾಡೋದಂತ ಇರ ಆಗಿರ್ಬೋದು. ಸುಮಾರು ಜನ ಇವತ್ತು ಕಡಿಮೆ ಅಂದರೂ ಕೂಡ ಸಣ್ಣ ವಯಸ್ಸಲ್ಲಿ ನಾವೆಲ್ಲ ಒಂದು ನಲವತ್ತು ವರ್ಷದ ಹಿಂದೆ ನೋಡಿದಾಗ ಸುಮಾರು ಜನ ತುಂಬ ಚೆನ್ನಾಗಿ ನಡೆಯೋರು. ಬಟ್ ಇವತ್ತು ನಾವು ಸಣ್ಣ ಪುಟ್ಟ ಕೆಲಸಕ್ಕೆ ಹತ್ತಿರದಲ್ಲಿದ್ದರೂ ಕೂಡ ನಾವು ಇವತ್ತು ಪರಾವಲಂಬಿಯಾಗಿದ್ದೇವೆ. ಅಂದರೆ ಈ ಸ್ಕೂಟ್ರ್ ತೊಗೊಂಡು ಹೋಗೋದು, ಬೈಕ್ ತೊಗೊಂಡು ಹೋಗೋದೆಲ್ಲ ಮಾಡ್ತೀವಿ. ಅಂದರೆ ನಮ್ಮ ಶರೀರ ಏನಾಗಿದೆ ಅಂತಂದರೆ ಜಡತ್ವ ಸೇರಿಕೊಂಡಿದೆ ಅದರಲ್ಲಿ. ಜಡತ್ವ ಅಂದರೆ ಭಾಳ ಮುಖ್ಯವಾಗಿ ಇವತ್ತು ನಾವು ನಮ್ಮ ಮನೆಗಳಲ್ಲಿ ಹಿಂದಿನ ಕಾಲದಲ್ಲಿ ಹೇಳೋರು ಒಂದು ಈ ಪುರಾಣಗಳಲ್ಲಿ ಕತೆಗಳನ್ನು ಹೇಳಬೇಕಾದ್ರೆ ಒಂದು ಈ ನಮ್ಮ ವ್ಯವಸಾಯ ಮಾಡ್ಬೇಕಾದ್ರೆ ಕುಡುಗೋಲು ಅಂತ ಏನು ಬಳಸ್ತೀವಲ್ವ, ಆ ಕುಡುಗೋಲನ್ನು ನಾವು ಹಿಟ್ಟಲ್ಲಿ ಇಟ್ಬಿಟ್ರೆ ಏನಾಗುತ್ತೆ ಅಂದರೆ ತುಕ್ಕು ಹಿಡಿತದೆ ಅಂತ ಹೇಳ್ತಾರೆ. ಅದನ್ನು ನಾವು ನಿತ್ಯ ಬಳಸ್ತಾ ಇದ್ದರೆ ತುಂಬ ಪಳ ಪಳ ಹೊಳಿತದೆ ಅಂತ ಹೇಳ್ತಾರೆ. ಅಂದರೆ ಅರ್ಥ ಈ ಶರೀರನೂ ಕೂಡ ಅಷ್ಟೇನೆ, ನಾವು ಜಾಸ್ತಿ ಕೆಲಸ ಮಾಡ್ದೇನೆ ಪ್ರತಿಯೊಂದು ನಾವು ಕೆಲಸ ಮಾಡದೇ ಇದ್ದಾಗ ಏನಾಗುತ್ತೆ ಅಂದರೆ ಅದು ತುಕ್ಕು ಹಿಡಿತದೆ. ಅಂದರೆ ಅರ್ಥ ರೋಗಗ್ರಸ್ತವಾಗ್ತದೆ. ಈಗ ನಮಗೆ ಅಜೀರ್ಣ ಆಗಿರ್ತಕ್ಕಂಥ ಜೀ ಜೀರ್ಣಕ್ರಿಯೆ ಸರಿಯಾಗಿ ಆಗೋದಿಲ್ಲ. ಸೊ ಆ ಸಮಯದಲ್ಲಿ ನಮಗೆ ಅಜೀರ್ಣ ಆಗಿರ್ತಕ್ಕಂಥ ಆಮ ಬಂದು ನಮ್ಮ ಸಂದುಗಳಲ್ಲಿ ಸೇರ್ಕೊಳ್ಳುವಂಥದ್ದು, ಸಂಧಿವಾತ ಬರುತ್ತೆ. ಹಾಗೆಯೇ ನಮಗೆ ಬೇರೆ ಬೇರೆ ನೋವುಗಳು ಕೂಡ ಬರ್ತವೆ. ಮತ್ತು ಶರೀರದಲ್ಲಿ ನಮಗೆ ಈ ಅಜೀರ್ಣ ಸ್ಟಾರ್ಟ್ ಆಯಿತು ಅಂತಂದರೆ ಭಾಳ ಮುಖ್ಯವಾಗಿ ಮಲಬದ್ಧತೆ ಬರ್ತದೆ. ಮಲಬದ್ಧತೆ ಬಂತು ಅಂತಂದರೆ ಗ್ಯಾಸ್ಟ್ರಿಕ್ ಉತ್ಪತ್ತಿ ಆಗ್ತದೆ. ಗ್ಯಾಸ್ಟ್ರಿಕ್ ಉತ್ಪತ್ತಿ ಆಯ್ತಂದರೆ ಎಲ್ಲ ಕಾಯಿಲೆಗಳು ಬರ್ತವೆ. ತಮಗೆಲ್ಲ ಗೊತ್ತಿರುವಂಗೆ ಮದರ್ ಆಫ್ the disease ಮಲಬದ್ಧತೆ, ಗ್ಯಾಸ್ಟ್ರಿಕ್ಕು, ಅಗ್ನಿಮಾಂದ್ಯ ಮತ್ತು ಇವೆಲ್ಲ ಒಂಥರ ಎಲ್ಲ ತ ಕಾಯಿಲೆಗಳಿಗೆ ದೇವರಿದ್ದಂಗೆ. ದೊಡ್ಡ ದೊಡ್ಡ ಕಾಯಿಲೆಗಳಿಗೂ ಕೂಡ ಇದು ಮೇನ್ ಮುಖ್ಯ ಕಾರಣ ಆಗ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವು ಈ ಚಿಕ್ಕ ವಯಸ್ಸಲ್ಲಿ ನಮಗೆ ಮಂಡಿ ನೋವು ಬರಬಾರ್ದು ಅಂತಂದರೆ ನಮ್ಮ ದೈಹಿಕವಾದಂತಹ ಕೆಲಸ ಕಾರ್ಯಗಳನ್ನು ಮಾಡಬೇಕು. ಶುದ್ಧವಾದಂಥ, ಆವಾಗಲೇ ಹಿಂದಿನ ಸಂಚಿಕೆಯಲ್ಲಿ ಹೇಳ್ದಂಗೆ ಶುದ್ಧವಾದಂಥ ಎಣ್ಣೆ ಊಟ ಮಾಡಬೇಕು. ಮತ್ತು ಶುದ್ಧವಾದಂಥ ಹಸುವಿನ ತುಪ್ಪ ಅಥವಾ ತುಂಬ ಶ್ರಮಜೀವಿಗಳಾಗಿದ್ದರೆ ಎಮ್ಮೆ ತುಪ್ಪ ಊಟ ಮಾಡ್ಬೋದು. ಶುಂಠಿ, ಹಿಂಗು, ಬೆಳ್ಳುಳ್ಳಿ, ಮೆಂತ್ಯ ಇವೆಲ್ಲ ಆಹಾರದಲ್ಲಿ ನಾವು ಮನೆಯಲ್ಲಿ ಈ ಒಂದು ಅಡುಗೆ ಮನೆಯೇ ನಾವು ಔಷಧಾಲಯ ಅಂತೀವಿ. ಆಹಾರನೇ ಔಷಧಿ ಆಗಿರೋದ್ರಿಂದ ಇಂತಹ ಪದಾರ್ಥಗಳ ಬಗ್ಗೆ ನಾವು ಬೇರೆ ಬೇರೆ ಏನೋ ಮನರಂಜನೆಗಾಗಿ ನೋಡುವಂತಹ ಕೆಲವು ದೃಶ್ಯ ಮಾಧ್ಯಮಗಳನ್ನು ಬಿಟ್ಟು ಈ ಥರ ಆರೋಗ್ಯಕ್ಕೆ ಸಂಬಂಧಪಟ್ಟವಂಥವನ್ನು ನೋಡಿ ಆರೋಗ್ಯವೇ ಭಾಗ್ಯ ಅಂತ ಹೇಳ್ತಾರೆ. ಸೊ ಆರೋಗ್ಯ ಭಾಗ್ಯ ಅಂತಂದರೆ ಆರೋಗ್ಯ ಇದ್ರೇ ನಾವು ಮುಂದೆ ಯಾವುದೇ ಒಂದು ಸಾಧನೆ ಮಾಡೋಕ್ಕೆ ಸಾಧ್ಯ. ಹಾಗಾಗಿ ಸ್ನೇಹಿತರೆ, ಸೊ ಈ ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕಂತಂದರೆ ಅಡುಗೆ ಮನೆಯನ್ನು ಸರಿಯಾಗಿ ಇಟ್ಕೋಬೇಕು. ಅಡುಗೆ ಮನೆ ಚೆನ್ನಾಗಿರ್ಬ ಇದ್ದು ನಾವು ದೈಹಿಕವಾಗಿ ಶ್ರಮಜೀವಿಗಳಾದರೆ ಖಂಡಿತವಾಗ್ಲೂ ನಮ್ಗೆ ಆ ಥರದ್ದು ಯಾವುದೋ ನೋವು, ಮಂಡಿ ನೋವಾಗಿರ್ಬೋದು, ಭುಜದ ನೋವಾಗಿರ್ಬೋದು, ಕತ್ತು ನೋವು ಬರೋದಿಲ್ಲ. ಸೊ ಹಾಗೇನಾದರೂ ಬಂದಿದ್ದರೆ ಸಪೋಸು ಈಗ ಕೆಲವರಿಗೆಲ್ಲ ಆರ್ಥರೈಟಿಸ್ ಬರುತ್ತೆ, ಈಗ ರುಮಟೈಡ್ ಆರ್ಥರೈಟಿಸು, ಸಂಧಿವಾತ ಅಂತ ಹೇಳ್ತಾರೆ, ಆಮೇಲೆ ಆಸ್ಟ್ರಿಯೋ ಆರ್ಥರೈಟಿಸ್ ಅಂತ ಹೇಳ್ತಾರೆ. ಸೊ ಇವೆರಡೂ ಆರ್ಥರೈಟಿಸಿಗೆ ಮತ್ತು ಈ ಮಂಡಿ ನೋವಿಗೆ ಮತ್ತು ಭುಜದ ನೋವಿಗೆ ಒಂದು ಅದ್ಭುತವಾದಂತಹ ರೆಮಿಡಿ ನೋಡ್ಕೊಂಬರೋಣ. ಅಂದರೆ ಮನೆ ವೈದ್ಯ, ಅದು ಹಿತ್ತಲಲ್ಲಿ ಸಿಗುವಂಥದ್ದು. ಸೊ ತಮಗೆಲ್ಲ ಗೊತ್ತಿರುವ ಹಾಗೆ ಪಾರಿಜಾತದ ಗಿಡ ಅಂತ ಹೇಳ್ತಾರೆ. ಸೊ ಪಾರಿಜಾತದ ಗಿಡ ಅಂತಂದರೆ ಶ್ರೀಕೃಷ್ಣ ಪರಮಾತ್ಮ ತನ್ನ ಪ್ರಿಯತಮೆ ಸತ್ಯಭಾಮೆಗೋಸ್ಕರ ಸ್ವರ್ಗದಿಂದ ಧರೆಗೆ ತಂದ ಅಂಥೇಳಿ ಪುರಾಣಗಳಲ್ಲಿ ಎಲ್ಲ ಉಲ್ಲೇಖ ಇದೆ. ಸೊ ಆ ಪಾರಿಜಾತದ ಗಿಡದ ಎಲೆ, ಕಾಂಡ, ಕಾಯಿ, ಹೂ ಎಲ್ಲವೂ ಕೂಡ ಔಷಧಿಯುಕ್ತವಾಗದಂಥದ್ದು, ಔಷಧಿಯುಕ್ತವಾಗಿವೆ. ಸೊ ಈ ಮಂಡಿ ನೋವು ಅಥವಾ ಭುಜದ ನೋವು ಅಥವಾ ಮೈಕೈ ನೋವಿಗೆ ಆ ಪಾರಿಜಾತದ ಗಿಡದ ಯಾವ ಅಂಗ ಯಾವ ರೀತಿ ಬಳಸಬೇಕು ಅನ್ನೋದನ್ನ ಇವತ್ತು ಈ ಮನೆ ಮದ್ದಲ್ಲಿ ನೋಡ್ಕೊಂಬರೋಣ ಸ್ನೇಹಿತರೆ. ಸ್ನೇಹಿತರೆ, ಈ ಮಂಡಿ ನೋವು ಕಾಯಿಲೆಗೆ ಈ ಪಾರಿಜಾತದ ಗಿಡದ ಒಂದು ಏಳೆಂಟು ಎಲೆ ಬಲ್ತಿರ್ತಕ್ಕಂಥ ಎಲೆ ತಗೋಬೇಕು. ಆ ಎಲೆ ಹೇಗಿರುತ್ತೆ ಅಂತಂದರೆ ತುಂಬ ರಫ್ ಆಗಿರುತ್ತೆ, ಮತ್ತು ಆ ಗಿಡದ ಹೂವು ಬಂದು ಆ ಸುತ್ತಲೂ ಬೆಳ್ಳಗಿದ್ರೆ ಮಧ್ಯೆ ಕೇಸರಿ ಬಣ್ಣದ್ದು ಒಂದು ದಿಂಡಿ ಥರ ಬಂದಿರುತ್ತೆ. ಸೊ ಈ ಪಾರಿಜಾತದ ಎಲೆಯ ಒಂದು ಏಳೆಂಟು ಎಲೆಗಳನ್ನು ತಗೊಂಡು ಚೆನ್ನಾಗಿ ಚಟ್ನಿ ಥರ, ಅಂದರೆ ಸಿಟಿಗಳಲ್ಲಾಗಿದ್ದರೆ ಸ್ವಲ್ಪ ತೊಳೆದು ಚಟ್ನಿ ಥರ ಮಾಡಿಕೊಂಡು ಅದನ್ನು ಒಂದು ಇನ್ನೂರೈವ ಇನ್ನೂರೈವತ್ತು ಎಮ್ ಎಲ್ ನೀರಿಗೆ ಹಾಕಿ ಒಂದು ನೂರು ನೂರ ಇಪ್ಪತ್ತೈದು ಎಮ್ ಎಲ್ ಬರೋವರೆಗೆ ಕುದಿಸ್ಬಿಟ್ಟು, ಅಂದರೆ ಕುದಿಯೋ ಟೈಮಲ್ಲಿ ನೀವು ಒಂದು ಕಾಲು ಚಮಚ ಬೇಕಾದ್ರೆ ಒಣ ಶುಂಠಿ ಹಾಕ್ಬೋದು. ಅದಕ್ಕೆ ಒಣ ಶುಂಠಿ ಹಾಕಿದರೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇನ್ನೂ ಒಣ ಶುಂಠಿ ಪುಡಿ ಕುದಿಯೋ ನೀರಿಗೆ ಹಾಕಿದಾಗ ಸೋಸ್ಕೊಂಡು ಬೆಳಗ್ಗೆ ಐವತ್ತು ಎಮ್ ಎಲ್ ಖಾಲಿ ಹೊಟ್ಟೆಯಲ್ಲಿ ಮತ್ತು ಸಂಜೆ ಐವತ್ತು ಎಮ್ ಎಲ್ ಖಾಲಿ ಹೊಟ್ಟೆಯಲ್ಲಿ ನಿತ್ಯ ಒಂದು ನಲವತ್ತೆಂಟು ದಿನ ಕುಡಿತಾ ಬಂದರೆ ಇದು ಎಂತಹ ಮಂಡಿ ನೋವಿದ್ರೂ ಕೂಡ ಕಡಿಮೆ ಮಾಡ್ತದೆ. ಇದು ತುಂಬ ಜನಕ್ಕೆ ನಾನು ಹೇಳಿ ಕಡಿಮೆ ಮಾಡಿಸಿರುವಂಥದ್ದು. ಸೊ ಹಾಗೆಯೇ ನಿಮ್ಗೆ ಗೊತ್ತಿರುವ ಹಾಗೆ ಎಣ್ಣೆ ಚೇಂಜ್ ಮಾಡ್ಕೋಬೇಕು, ಉಪ್ಪು ಚೇಂಜ್ ಮಾಡ್ಕೋಬೇಕು, ಹೊರಗಡೆ ಪದಾರ್ಥಗಳನ್ನು ತಿನ್ನಬಾರ್ದು, ತುಪ್ಪ ತಿನ್ನಬೇಕು. ಆಮೇಲೆ ನಿಮಗೆ ಈ ಥರದ್ದು ಆವಾಗಲೇ ನಾನು ಹಿಂದಿನ ಒಂದು ಸಂಚಿಕೆಯಲ್ಲಿ ಹೇಳ್ದಂಗೆ ಆ ಎಣ್ಣೆ ಬೇಕಾದ್ರೆ ರೆಡಿ ಮಾಡ್ಕೊಂಡು ಹೊರಗಡೆಯಿಂದ ನೀವು ಅಪ್ಲೈ ಮಾಡ್ಕೋಬೋದು. ಸೊ ಮುಂದಿನ ಸಂಚಿಕೆಗಳಲ್ಲಿ, ಮುಂದಿನ ದಿನಮಾನಗಳಲ್ಲಿ ಈ ನೋವಿಗೆ ಹೇಗೆ ಎಣ್ಣೆ ಮಾಡ್ಕೋಬೇಕು ಈ ಥರದವೆಲ್ಲ ನಾವು ತಿಳಿಸ್ಕೊಡುವಂಥ ವಿಚಾರ ಇದೆ. ಹಾಗೆಯೇ ಈ ವಯಸ್ಸಾದವರಿಗೆ ಮತ್ತು ವಯಸ್ಕರಿಗೆ ಬಂದಿರತಕ್ಕಂಥ ಈ ನೋವುಗಳಿಗೆ ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಂಡಿದ್ದೇವೆ. ಮುಂದಿನ ಸಂಚಿಕೆಯಲ್ಲಿ ಇದಕ್ಕಿಂತ ಉತ್ತಮವಾದಂತಹ ಮನೆ ಮದ್ದಿನ ಮನೆ ವೈದ್ಯದೊಂದಿಗೆ ನಾವು ಮತ್ತೆ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.